ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನಿಲ್ಲಿ ಹೆಸರು ಕಾಳು ಮೊಳಕೆಯನ್ನು ತೊಗೊಂಡಿನಿರಿ ಆದರೆ ಇವತ್ತು ನಾನಿಲ್ಲಿ ಒಂದು ಹನಿ ಎಣ್ಣೆಯನ್ನು ಬಳಸ್ತೇನೆ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಇವತ್ತು ನಾವು ವೆಯ್ಟ್ ಲಾಸ್ ಮಾಡತ್ತೀವಿ ಡೈಟ್ ನಲ್ಲದಿವಂದ್ರು ಇದು ಅವರಿಗೆ ಬೆಸ್ಟ್ ರೀ ಇದೊಂದು ಪ್ರೋಟೀನ್ ರಿಚ್ ರೆಸಿಪಿ ಅಂತ ಕರಿಬೋದು ಇದು ಮಕ್ಕಳು ಹಿಡ್ಕೊಂಡು ಎಲ್ಲರಿಗೂ ತುಂಬಾನೇ ಇಷ್ಟ ಆಗ್ತದ ಹಂಗಿತ್ತಂದ್ರೆ ಇದನ್ನ ಹೆಂಗೆ ಅಂತ ಹೇಳಿ ನೋಡ್ಕೊಂಡು ಬರೋಣ್ ಬರ್ರಿ ನೋಡಿ ನಿನ್ನೆ ಹೆಸ್ರು ಕಾಳನ್ನು ನೆನೆಸಿಟ್ಟು ಸಾಯಂಕಾಲ ಈ ರೀತಿ ನೋಡಿ ಚಾಣಿಯಲ್ಲಿ ಹಾಕಿ ಇಟ್ಟಿದ್ದೀರಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದವು ಮೊಳಕೆ ಅಂತೂ ಆರೋಗ್ಯಕ್ಕೆ ತುಂಬ ಈ ಹೆಸ್ರು ಕಾಳು ಮೊಳಕೆ ಅಷ್ಟಲ್ಲ ಎಲ್ಲ ಮೊಳಕೆನೂ ಆರೋಗ್ಯಕ್ಕೆ ತುಂಬ ಪ್ರೋಟೀನು ವಿಟಾಮಿನು ಫೈಬರ್ ಇರುವಂಥದ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದವು ಅಥವಾ ನೀವು ಈ ಯಾವ ರೀತಿ ಮೊಳಕೆ ಅಂತ ಹೇಳಿನೂ ನನಗೆ ತಿಳಿಸ್ರಿ ಅಥವಾ ಹೆಸರು ಕಾಳು ಮೊಳಕೆದಿಂದ ನೀವು ಯಾವ್ಯಾವ ರೀತಿ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ನೋಡಿ ಈ ಮೊಳಕೆಯನ್ನು ಈಗ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ನೋಡಿ ಈ ಬಟ್ಲೆ ಎರಡು ಮಟ್ಟಾಗಷ್ಟೇ ಮೊಳಕೆಗಳನ್ನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ಈಗ ಇದನ್ನು ನೀರು ಹಾಕದೇನೆ ತರಿ ತರಿಯಾಗಿನೇ ಗ್ರೈಂಡ್ ಮಾಡಬೇಕು ಈ ಮಿಕ್ಸಿಯನ್ನು ನೀವು ಉಲ್ಟಾ ತಿರ್ಗಿಸ್ಬಿಟ್ಟು ಮಾಡ್ಬೋದು ಅಥವಾ ಚಾಪರ್ ಇದರ ಚಾಪರ್ಲನ್ನು ಮಾಡ್ಕೋಬೋದು ರೀ ನಡೀತಾ ಈ ರೀತಿ ಕಾಳು ಕಾಳು ಕಾಣ್ಬೇಕು ನೋಡ್ರಿ ಅದೇ ರೀತಿನೇ ಏನ್ ಮಾಡ್ರಿ ತರಿ ಗ್ರೈಂಡ್ ಮಾಡ್ಕೊರಿ ಈಗ ಇದನ್ನ ಬೇರೆ ಪಾತ್ರೆಗೆ ನಾನು ನೋಡಿ ತುಂಬಾ ಪ್ರೋಟೀನ್ ರಿಚ್ ರೆಸಿಪಿ ಅಂತ ನೀವು ಇದನ್ನ ಹೇಳ್ಬಹುದು ಈಗ ಇದನ್ನ ಈ ಪಾತ್ರೆಗೆ ಹಾಕೊಂಡಿದ್ದೀನಿ ನೋಡಿ ಇದೇ ರೀತಿ ತರಿತರಿಯಾಗೇ ಇರಲಿ ಫೈನ್ ಪೇಸ್ಟ್ ಥರ ಮಾಡ್ಕೋಬೇಡ್ರಿ ಇದಕ್ಕೆ ನಾನಿಲ್ಲಿ ಬೈಂಡಿಂಗ್ ಸಲುವಾಗಿ ಎರಡು ಸ್ಪೂನ್ ಆಗಷ್ಟೇ ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ಅಥವಾ ಸಣ್ಣ ರವೆ ಎರಡು ಸ್ಪೂನ್ ಆಗಷ್ಟೇ ಗ್ರೀನ್ ಚಟ್ನಿ ಅಥವಾ ಕೊತ್ತಂಬರಿ ಪುದೀನ ಚಟ್ನಿಯನ್ನು ಹಾಕ್ತಾಯಿದ್ದೀನಿ ಹಾಕಿರಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ ನಾನಿಲ್ಲಿ ಒಂದು ಫಸ್ಟ್ ಒಂದು ಎರಡು ಸ್ಪೂನ್ ಆಗಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಒಂದು ಚಿಟಿಕೆಯೇ ಸೋಡಾನ ಹಾಕ್ತಾಯಿದ್ದೀನಿ ರೀ ಈಗ ಇದನ್ನ ಏನು ಮಾಡೋಣ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಅದು ಸೋಡಾ ಹಾಕೋದ್ರೆ ಚೆನ್ನಾಗಿ ಬರ್ತದೆ ಅದಕ್ಕೆ ಚಿಟಕಿನ ಸೋಡಾನ ಹಾಕೊಂಡ್ರೆ ನೋಡಿ ನಾನು ಇಲ್ಲಿ ಕ್ಲಿಪ್ ಒಂದು ಮಿಸ್ ಆಗಿದೆ ರೀ ನೋಡಿ ತುಂಬ ಗಟ್ಟಿಯಾಗೆಲ್ಲ ಸ್ವಲ್ಪ ಸಾಫ್ಟಾಗೇ ಕಲಿಸ್ಕೋಬೇಕಂತ ಹೇಳಿ ನಾನು ಇನ್ನೂ ಒಂದು ಮೂರು ಸ್ಪೂನ್ ಇಲ್ಲಿ ಮೊಸರನ್ನ ಹಾಕೊಂಡಿದ್ದೀನಿ ನೋಡಿ ಆ ಕ್ಲಿಪ್ಪು ಮಿಸ್ ಆಗಿದ್ರೆ ನೀವು ಇನ್ನೊಂದು ಸ್ವಲ್ಪ ಗಟ್ಟಿ ಅನಿಸ್ರೆ ಮೊಸರನ್ನ ಹಾಕ್ಕೊಂಡು ಈ ರೀತಿ ಸಾಫ್ಟಾಗಿಯೇ ಕಲಿಸ್ಬಿಟ್ಟು ತಗೋರಿ ನೋಡಿ ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ ಇದೇ ನೆನಕಿಡೋ ಅಂದ್ರೆ ಸಾರಿ ರೆಸ್ಟ್ ಮಾಡೋಕೆ ಅಥವಾ ನೆನೆಯೋಕೆ ರವೆ ನೆನ ಏನಿಲ್ಲ ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ಕೋತೀನಿ ರೀ ಈ ಚಿಕ್ಕ ಚಿಕ್ಕ ಅಥವಾ ವಡೆ ಥರ ನೋಡಿ ಇದೆ ಭಾಳ ದೊಡ್ಡ ಸೈಜ್ದಲ್ಲ ಮೇಡಿ ಇಷ್ಟಿಷ್ಟೇ ಸಣ್ಣ ಸಣ್ಣನೇ ಮಾಡ್ಕೊತೀನಿ ರೀ ಒಮ್ಮೆಲೆ ಒಂದು ಸ್ವಲ್ಪನ ರೆಡಿ ಮಾಡ್ಕೋತೀನಿ ನೋಡಿರಿ ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ ಈಗ ಆಲ್ರೆಡಿ ಸ್ಟೀಮ್ ಮಾಡೋಕೆ ನೋಡಿ ಇಲ್ಲಿ ಕಡಾಯಿಯಲ್ಲಿ ಚಾಣಿಯನ್ನು ತೊಗೊಂಡು ಇಟ್ಟು ಅಥವಾ ನಿಮ್ಮಲ್ಲಿ ಡೋಕ್ಲಾ ಪ್ಲೇಟ್ ಇದ್ದರೆ ನೀವು ಯಾವುದೇ ರೀತಿ ಸ್ಟೀಮ್ ಮಾಡ್ಕೊರಿ ನೋಡಿ ಆದಷ್ಟು ಎಷ್ಟು ಚಿಕ್ಕದಿರ್ತಾವಲ್ಲ ಬೇಗನೆ ಸ್ಟೀಮ್ನು ಆಗಿಬಿಡ್ತಾವೆ ನೋಡಿ ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟು ಎಂಟು ನಿಮಿಷ ಆಗಷ್ಟು ಸ್ಟೀಮ್ ಮಾಡ್ಕೊಂಡಿದ್ವಿ ನೋಡಿ ಎಂಟು ನಿಮಿಷ ಆಗೈತೆ ಕಲರು ಚೇಂಜ್ ಆಗೈತಿ ನೋಡಿ ಎಲ್ಲನೂ ಚೆನ್ನಾಗಿ ಬೇಯ್ದಾವೆ ನೋಡಿ ನೋಡಿರಿ ನಾನು ಇನ್ನೂವರೆಗೂ ಎಣ್ಣೆಯನ್ನು ಒಂದು ಹನಿ ಎಣ್ಣೆನೂ ಬಳಸಿಲ್ಲ ನೋಡಿರಿ ಇವು ಆರಲಿರಿ ಮೇಲೆ ನಾನು ನಿಮಗೆ ತೆಗೆದು ತೋರಿಸ್ತೀನಿ ನೋಡಿ ನಾನು ಚಾಕುದಿಂದ ತೋರಿಸ್ತೀನಿ ನೋಡಿ ಎಲ್ಲ ಹಿಟ್ಟನ್ನು ಚೆನ್ನಾಗಿ ನೋಡಿರಿ ಉಮ್ಗೋಯ್ದದ್ರಿ ಅದು ಅಥವಾ ಸ್ಟೀಮ್ ಆಗಿದ್ರಿ ಈಗ ರೀ ಆರ್ದ್ಮೇಲೆ ತೆಗೆದ್ಬಿಟ್ಟು ತೋರಿಸ್ತೀನಿ ಮತ್ತು ಮುಂದೆ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿನ ತೋರಿಸ್ತೀನಿ ನೋಡ್ರಿ ನಾನು ನೋಡಿರಿ ನೋಡಿ ಆದಷ್ಟು ಅದಕ್ಕೆ ಹೇಳ್ತಾ ಇದ್ದೀನಿ ಅದು ಕಲಸು ಮುಂದೆ ಮೊಸರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸಾಫ್ಟಾಗಿಯೇ ಕಲಿಸ್ಕೊರಿ ಈ ರೀತಿ ಮೊಳಕೆಯಿಂದ ಮಾಡಿರೋ ವಡೆನೂ ಏನಾಗ್ತಾವ್ರಿ ತುಂಬ ಸಾಫ್ಟಾಗಿಯೇ ಬರ್ತಾವೆ ನೋಡಿ ಈಗ ನಾನು ಇದು ಇದಕ್ಕೇನೆ ಒಂದು ಚಾಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇದಕ್ಕೆ ಮೊಸರನ್ನ ಹಾಕ್ತಾ ಇದ್ದೀನಿ ಸೊಪ್ಪು ಗಿರೋ ಇಟ್ಕೊಂಡಿರುವಂಥ ಮೊಸರನ್ನ ಹಾಕಿದ್ದೀನಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರನ್ನ ಹಾಕಿದ್ದೀನಿ ಸ್ವಲ್ಪ ಜೀರಿಗೆ ಪುಡಿ ಹುರಿದಿರುವ ಜೀರಿಗೆ ಪುಡಿಯನ್ನು ಹಾಕ್ತಾ ಇದ್ದೀನಿ ನೋಡಿ ಇನ್ನೊಂದು ಸ್ವಲ್ಪ ಗ್ರೀನ್ ಚಟ್ನಿಯನ್ನು ಹಾಕೊಂಡು ನೋಡಿ ಈ ರೀತಿ ಮಕ್ಕಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಮಾಡಿಕೊಡಿರಿ ತುಂಬ ಹೆಲ್ತಿನೂ ಅದ ನೋಡಿರಿ ಸ್ವೀಟ್ ಚಟ್ನಿಯನ್ನು ಹಾಕ್ತಾ ಇದ್ದೀನಿ ನೋಡಿ ಒಂದು ಸ್ವಲ್ಪ ಶೇವನ್ ಹಾಕ್ತಾ ಇದ್ದೀನಿ ಇಲ್ಲ ನಾವು ಡೈಟ್ ಮಾಡ್ತಾ ಇದ್ದೀವಿ ಅಂದ್ರೆ ನೀವು ಇದನ್ನು ಸ್ಕಿಪ್ನು ಮಾಡ್ಬೋದು ರೀ ಸ್ವಲ್ಪ ಡಾಳಂಬ್ರಿ ಕಾಳನ್ನು ಇದ್ದೀನಿ ನೋಡ್ರಿ ಇದಕ್ಕೆ ನಾನು ಹೆಸರು ಕಾಳು ಮೊಳಕೆ ಮೊಸರು ಅಂತ ಹೆಸರಿಟ್ಟಿನಿ ನೋಡ್ರಿ ತುಂಬ ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ಮತ್ತು ಹೆಲ್ದಿ ಪ್ರೋಟೀನ್ ರಿಚ್ ಚಾಟ್ ಅಂತಲೂ ರೀ ನೀವು ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೆ ಅಷ್ಟೇ ಅಲ್ಲ ದೊಡ್ಡವ್ರಿಗೂ ಇಷ್ಟ ಆಗ್ತದೆ ತುಂಬ ಹೆಲ್ದಿಗೆ ನಾವು ಸಾಯಂಕಾಲ ಈ ಮಳೆಗಾಲದಲ್ಲಂತೂ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸು ಚಾಟ್ಸು ತಿನ್ಬೇಕು ಅನ್ನಿಸ್ತಿರ್ತದೆ ನೋಡಿ ನಾನು ನಿಮಗೆ ಕಟ್ ಮಾಡಿಬಿಟ್ಟೇನು ತೋರಿಸ್ತಾ ಇದ್ದೀನಿ ಆದಷ್ಟು ಅದಕ್ಕನ್ನೇ ಸಾಫ್ಟಾಗಿಯೇ ಮೊಸರು ಜಾಸ್ತಿಯಾಗಿ ಕಲಿಸ್ಕೊರಿ ಈ ರೀತಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ ನೋಡಿ ಈ ಹೆಸರು ಕಾಳು ಮೊಳಕೆ ಮೊಸರು ಬಡೆ ರೆಸಿಪಿ ನಿಮಗೆ ಸ್ವಲ್ಪಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು